ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲ ಸ್ನೇಹಿತರೆ? karnataka ದ ಹಾಸ್ಯ ಪ್ರಪಂಚದಲ್ಲಿ ಜನರನ್ನ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸುತ್ತಿರುವ ಒಬ್ಬ ಪ್ರತಿಭಾವಂತ ಕಲಾವಿದ, ರೈತನ ಮಗ, ಒಂದು ಸಮಯದಲ್ಲಿ ಸೆಟ್ ಬಾಯ್, ಇಂದು Bigg Boss ಮನೆಯ ಟಿ ಆರ್ ಪಿ. ಅವರ ಹೆಸರೇ ಗಿಲ್ಲಿ ನಟ. ಈ ವಿಡಿಯೋದಲ್ಲಿ ಗಿಲ್ಲಿ ನಟನ ಬಾಲ್ಯ ಹೇಗಿತ್ತು, ಚಿತ್ರರಂಗಕ್ಕೆ ಬಂದ ದಾರಿ ಹೇಗಿತ್ತು, ರಿಯಾಲಿಟಿ ಶೋಗಳ ಯಶಸ್ಸು ಎಲ್ಲವನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ದಡದಾಪುರದಲ್ಲಿ ಜನಿಸಿದರು. ತಂದೆ ಕುಳ್ಳಯ್ಯ, ತಾಯಿ ಸವಿತಾ. ಗಿಲ್ಲಿ ನಟ ಮೂರನೆಯವರು. ಇವರಿಗೆ ಪವಿತ್ರ ಎಂಬ ಅಕ್ಕ ಮತ್ತು ನರೇಂದ್ರ ಎಂಬ ಅಣ್ಣ ಇದ್ದಾರೆ. ಇವರದ್ದು ಬಡ ರೈತ ಕುಟುಂಬ. ಇವರ ಹುಟ್ಟೂರಿನಲ್ಲೇ ಆರಂಭಿಕ ಶಿಕ್ಷಣ ಪ್ರಾರಂಭಿಸಿದ ಇವರು ದಡದಾಪುರದ ಸರ್ಕಾರಿ ಶಾಲೆಯಲ್ಲಿ ಏಳನೇ ತರಗತಿಯವರೆಗೂ ಓದಿದ್ರು. ಬಳಿಕ ಪಕ್ಕದ ಊರು ಬಂಡೂರಿನಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿ ಶಿಕ್ಷಣ ಮುಗಿಸಿದ್ರು. ಗಿಲ್ಲಿ ನಟ ಓದುವುದರಲ್ಲಿ ಅವರೇ ಸ್ಟೂಡೆಂಟ್. ಆದರೆ ಬಾಲ್ಯದಿಂದಲೇ ಸಿನಿಮಾದ ಹುಚ್ಚಿತ್ತು. ಏಳನೇ ತರಗತಿಯಲ್ಲಿ ಸ್ವತಂತ್ರ ದಿನದಂದು ಒಮ್ಮೆ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ರು. ಅದೇ ಅವರ ಶಾಲಾ ಜೀವನದ ಮೊದಲ ಮತ್ತು ಕೊನೆಯ ಸ್ಟೇಜ್ ಕಾರ್ಯಕ್ರಮವಾಗಿತ್ತು. ಇವರು ಶಾಲೆ ಮುಗಿಸಿ ಮನೆಗೆ ಬಂದ ನಂತರ ಪ್ರತಿದಿನ ಹೊಲದಲ್ಲಿ ತಂದೆ ತಾಯಿಗೆ ಸಹಾಯ ಮಾಡ್ತಾ ಇದ್ರು. ಇವರದು ಕಷ್ಟದ ಬದುಕು, ಆದರೆ ತುಂಬ ಕನಸು ಕಟ್ಟಿಕೊಂಡಿದ್ರು. ಇವರ ಕುಟುಂಬ ಕಬ್ಬು, ಭತ್ತ, ತರಕಾರಿ ಜೊತೆಗೆ ಕುರಿ ಸಾಗಣೆಯನ್ನು ಕೂಡ ಮಾಡ್ತಾರೆ. ಪಿ ಯು ಸಿ ಬಿಟ್ಟು I T I ಸೇರಿಕೊಂಡ ಗಿಲ್ಲಿ ನಟ. ಎಸ್ ಎಸ್ ಎಲ್ ಸಿ ಮುಗಿದ ನಂತರ ಗಿಲ್ಲಿಯವರ ತಂದೆ ಇವರನ್ನು ಗುದ್ದನಹಳ್ಳಿಯ ಸರ್ಕಾರಿ ಪಿ ಯು ಕಾಲೇಜಿಗೆ ಕಾಮರ್ಸ್ ವಿಭಾಗಕ್ಕೆ ಸೇರಿಸಿದರು. ಆದರೆ ಮನಸ್ಸು ಬೇರೆ ಕಡೆ ಇತ್ತು. ಇವರು I T ಐಗೆ ಮೊದಲೇ ಅಪ್ಲಿಕೇಶನ್ ಹಾಕಿದ್ರಿಂದ ಪಿ ಯು ಸಿ ಮಧ್ಯದಲ್ಲೇ ಬಿಟ್ಟು ಕೆ ಎಂ ದೊಡ್ಡಿಯ I T I ಕಾಲೇಜಿಗೆ ಸೇರಿಕೊಂಡರು. ಕಾಲೇಜ್ ಜೀವನದಲ್ಲಿ ಪ್ರತಿ ಶುಕ್ರವಾರ ಕ್ಲಾಸ್ ಬಂಕ್ ಮಾಡಿ ಸಿನಿಮಾ ನೋಡ್ತಿದ್ರು. ಗಿಲ್ಲಿ ನಟ ಕಾಲೇಜ್ ಜೀವನದಲ್ಲಿ ಕವನ ಮತ್ತು ಸ್ಕ್ರಿಪ್ಟನ್ನು ಬರೆಯುತ್ತಿದ್ರು. ಒಂದಲ್ಲ ಒಂದು ದಿನ ಡೈರೆಕ್ಟರ್ ಆಗಬೇಕು ಅನ್ನೋ ಕನಸು ಕಂಡಿದ್ರು. ಬೆಂಗಳೂರು ಜೀವನ ಕಷ್ಟಕಾಲದ ಆರಂಭ. ಸ್ನೇಹಿತರ ಜೊತೆ ಬೆಂಗಳೂರಿಗೆ ಬಂದ ಮೊದಲ ದಿನಗಳಲ್ಲಿ ತುಂಬಾ ಕಷ್ಟ. ಊಟ ಮಾಡೋಕ್ಕೂ ಸರಿಯಾಗಿ ಹಣ ಇರ್ತಿರ್ಲಿಲ್ಲ. ಕೆಲವೊಮ್ಮೆ ಮದುವೆ ಚೌಟ್ರಿಯಲ್ಲಿ ಊಟ ಮಾಡಲು ಹೋಗಿ ಅವಮಾನ ಮಾಡಿಸಿಕೊಂಡಿದ್ರು. ಬದುಕು ಸಾಗಿಸಲು ಟ್ರಾವೆಲ್ ಕಂಪನಿ ಮತ್ತು ಫ್ಯಾಕ್ಟರಿಗಳಲ್ಲಿ ಕೆಲಸ ಪ್ರಾರಂಭಿಸಿದ್ರು. ಆದರೂ ಕನಸು ಬಿಟ್ಟಿರಲಿಲ್ಲ. ಸಿನಿಮಾದಲ್ಲಿ ಕೆಲಸ ಮಾಡುತ್ತಿದ್ದವರ ಮೂಲಕ ಸಿನಿಮಾ ಸೆಟ್ಟಿಗೆ ಹೋಗ್ತಿದ್ರು. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಿನಿಮಾ ಜೀವನ ಶುರು ಮಾಡಿದ ಗಿಲ್ಲಿ ನಟ. ಸಂಬಳ ಮಾತ್ರ ಝೀರೋ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗುವ ಅವಕಾಶ ಸಿಕ್ಕರೂ ಸಂಬಳ ಇರಲಿಲ್ಲ. ಮತ್ತೆ ಆ ಸಿನಿಮಾಗಳು ಬಿಡುಗಡೆಯೂ ಸಹ ಆಗಲಿಲ್ಲ. ಮುಂದೆ ಬದುಕಿಗಾಗಿ ಸೆಟ್ ಬಾಯ್ ಆಗಿ ಕೆಲಸ ಮಾಡಲು ತೀರ್ಮಾನಿಸಿದ್ರು. ಇವರ ಮೊದಲ ಕೆಲಸ ಅಬ್ಬಯ್ಯ ನಾಯ್ಡು ಸ್ಟುಡಿಯೋದಲ್ಲಿ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮಕ್ಕೆ ಸೆಟ್ ಬಾಯ್ ಆಗಿ ಕೆಲಸ ಶುರು ಮಾಡಿದ್ರು.
ದಿನಕ್ಕೆ ಏಳು ನೂರು ರೂಪಾಯಿ ಸಂಬಳ ಕೊಡ್ತಿದ್ರು. ನಂತರ ಎಲ್ಲ ಕಡೆ ಸಿನಿಮಾ, ಧಾರಾವಾಹಿ, ರಿಯಾಲಿಟಿ ಶೋಗಳ ಸೆಟ್ ಹಾಕೋದು ಮತ್ತೆ ತೆಗೆದುಹಾಕುವ ಕೆಲಸ ಮಾಡ್ತಾ ಇದ್ರು. ಬಳಿಕ ಸೀತಾವಲ್ಲಭ ಧಾರಾವಾಹಿ ಸೆಟ್ನಲ್ಲಿ ಕೆಲಸ ಮಾಡುತ್ತಿದ್ದಾಗ ಒಂದು ಚಿಕ್ಕ ಮೆಕ್ಯಾನಿಕ್ ಪಾತ್ರ ದೊರಕಿತು. ಅಲ್ಲಿ ಜನ ಇವರನ್ನು ಗಿಲ್ಲಿ ದಾಂಡ್ ಎಂದು ಕರೆಯಲು ಶುರು ಮಾಡಿದ್ರು. ನಂತರ ಸೆಟ್ ಬಾಯ್ ಕೆಲಸದಿಂದ ಬೇಸತ್ತು ನಾನು ಡೈರೆಕ್ಟ್ ಮಾಡ್ತೀನಿ ಅಂತ ದೃಢ ನಿರ್ಧಾರ ಮಾಡಿದ್ರು. ಹಣ ಇರಲಿಲ್ಲ. ಲೋ ಬಜೆಟ್ನಲ್ಲಿ ಫೇಸ್ಬುಕ್ ಲೈವ್ನ ಶಾರ್ಟ್ ಫಿಲ್ಮ್ ಸ್ಕ್ರಿಪ್ಟ್ ಬರೆದ್ರು. ಚಪ್ಪಲಿ ಕಳವು, ಸೆಲ್ಫಿ ದೆವ್ವ, ಆನ್ಲೈನ್ ಲವ್, ಟಿಕ್ ಟಾಕ್ ತೀಟೆ, ನಲ್ಲಿ ಮೂಳೆ, ರಾಂಗ್ ಸೈಡ್ ರಂಗನಾಥ ಅಂತಹ ಶಾರ್ಟ್ ಫಿಲ್ಮ್ ಮಾಡಿದ್ರು. ಪ್ರತಿ ವಿಡಿಯೋಗಳು ಕೂಡ ಲಕ್ಷ ಲಕ್ಷ ವೀಕ್ಷಣೆ ಪಡೆದವು. ನಂತರ ಅವರು ಗಿಲ್ಲಿ ನಟ ಆಗಿ ಫೇಮಸ್ ಆದರು. ನಂತರ ಶಿವರಾಜ್ ಕೆ ಆರ್ ಪೇಟೆ ಮತ್ತು ನಯನ ನಟಿಸಿದ ಧಮಾಕ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ಸಂಭಾಷಣೆ ಬರೆದ್ರು, ನಟನೆ ಮಾಡಿ ಜೊತೆಗೆ ಸಹ ನಿರ್ದೇಶಕರಾಗಿಯೂ ಕೆಲಸ ಮಾಡಿದ್ರು. ನಂತರ First Day First Show, Langoti Man ಚಿತ್ರಗಳಲ್ಲೂ ಕೂಡ ನಟನೆ ಮಾಡಿದ್ರು. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರ ಕಾಮಿಡಿ ಕಿಲಾಡಿಗಳು ಸೀಸನ್ ಫೋರ್ಗೆ ಗಿಲ್ಲಿ ನಟ ಆಯ್ಕೆಯಾದರು. ಪ್ರಾಪರ್ಟಿ ಕಾಮಿಡಿ, ಪಂಚ್ ಡೈಲಾಗ್ ಹೇಳುವ ಮೂಲಕ ಪ್ರೇಕ್ಷಕರನ್ನು ನಗಿಸಿದ್ರು. Comedy Kiladigalu season four first runner up ಆದರು. ಜೊತೆಗೆ ಮೂರು ಲಕ್ಷ ಕ್ಯಾಶ್ ಪ್ರೈಸ್ ಕೂಡ ಗೆದ್ರು. ವಿಚಿತ್ರ ಏನಂದ್ರೆ, ಕಾಮಿಡಿ ಕಿಲಾಡಿಗಳು ಸ್ಟೇಜ್ಗೆ ಒಮ್ಮೆ ಸೆಟ್ ಬಾಯ್ ಆಗಿ ಸೆಟ್ ಹಾಕಿದ ಗಿಲ್ಲಿ ಅದೇ ಸ್ಟೇಜ್ ಮೇಲೆ ಸೂಪರ್ ಸ್ಟಾರ್ ಆದ್ರು. ಇಲ್ಲಿಂದ ಗಿಲ್ಲಿಯ ಜೀವನದ ಟರ್ನಿಂಗ್ ಪಾಯಿಂಟ್. ಮುಂದೆ ಡ್ಯಾನ್ಸ್ karnataka ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ ಶೋಗಳಲ್ಲಿ ಕಾಣಿಸಿಕೊಂಡ್ರು. ಈಗ ಗಿಲ್ಲಿ ನಟ Bigg Boss Kannada season ಹನ್ನೆರಡರ ಸ್ಪರ್ಧಿಯಾಗಿ ಮನೆಯೊಳಗೆ ಇದ್ದಾರೆ. ಗಿಲ್ಲಿ ಮತ್ತು ಕಾವ್ಯ ಜೋಡಿ ಎಲ್ಲರನ್ನೂ ಮೋಡಿ ಮಾಡಿದೆ. ಇವರು ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚನ ಚಪ್ಪಾಳೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಕರ್ನಾಟಕದ ಜನತೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಂತ ಇವಾಗಲೇ ಹೇಳ್ತಾ ಇದ್ದಾರೆ. ಗಿಲ್ಲಿ ನಟನ ದೊಡ್ಡ ಕನಸು ಸಿನಿಮಾ ನಿರ್ದೇಶಕ ಆಗಬೇಕು ಅನ್ನೋದು. ಜೊತೆಗೆ ರೈತನಾಗುವ ಕನಸು ಕೂಡ ಇದೆ. ಜಮೀನು ತೆಗೆದುಕೊಂಡು ಊರಿನಲ್ಲೇ ಇರಬೇಕು ಅನ್ನೋ ಆಸೆ. ಗಿಲ್ಲಿ ನಟ ಇನ್ನೂ ಮೂರ್ನಾಲ್ಕು ವರ್ಷ ಮದುವೆ ಆಗಲ್ವಂತೆ. ಇದು ಸ್ನೇಹಿತರೆ, ಗಿಲ್ಲಿ ನಟನ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.